ವೀಕ್ಷಕರಿಗೆ ನಮಸ್ಕಾರ. ಇದು Pampa ಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ ಎಂಬತ್ತ ಏಳನೆಯ ಪದ್ಯದ ಬಳಿಕದ ವಚನ. ಅದು ಹೀಗಿದೆ. ಮತ್ತಮಲ್ಲಿ ಕೋಟಿ ಪೊಂಗೆ ಗಂಟೆಯಲುಗುವ ಕಿರುಕುಳ ಭುಜಂಗರುಮಂ ಸುಣ್ಣದಲೆಯ ನೊತ್ತೆ ಇಟ್ಟು ಮದದಾನೆಯುಂ ಮಾಣಿಕವಂ ಒತ್ತೆ ವಿಡಿಸಲಟ್ಟುವ ಚಿಕ್ಕ ಪೊರ್ಕುಳಿ ಭುಜಂಗರುಮಂ ಕತ್ತುರಿ ಬಿಯಮಂ ಮೆರೆದು ಕತ್ತುರಿಯೊಳು ಪೂಳ್ದು ಕತ್ತುರಿ ಮಿಗದಂತಿರ್ಪ ಕತ್ತುರಿ ಭೊಜ ಭುಜಂಗರುಮಂ ನೋಡಿ ಪೊಳಲ ಭುಜಂಗರ ಬಿಯದಳವಿಗೆ ಮನದೊಳು ಮೆಚ್ಚುತ್ತುಂ ಬರ್ಪಂ ಒಂದೆಡೆಯೊಳ್ ಕಳ್ಳೊಳ್ಳು ಅಮರ್ದಿನೊಳಂ ಪುಟ್ಟಿದ ಪೆಂಡಿರಂತೆ ಸೊಗೈಸುವ ಪಲರು ಒಳ್ವೆಂಡಿರು ಒಂದೆಡೆಯುಳಿರ್ದು ಕಾಮದೇವನೆಂಬ ಬಳಮರ್ದು ಕಾರಣ ಮಾಡಿದ ಮರ್ದಿನಂತೆ ಬಳೆದು ದಳಂಬಳೆದು ಮೂರನರು ಮುನ್ನೂರರವತ್ತು ಜಾತಿಯ ಕಳುಗಳ ಮುಂದಿಟ್ಟು ಮಧುಮಂತ್ರದಿ ಮಧುದೇವತೆಗಳ ನರ್ಚಿಸಿ ಪೊನ್ನ ಬೆಳ್ಳಿಯ ಪದ್ಮರಾಗದ ಪಚ್ಚೆಯ ಗಿಳಿಯ ಕೋಗಿಲೆಯ ಕೊಂಚೆಯ ಅಂಚೆಯ ಕುಂತಳಿಕೆಯ ಮಾಳ್ಕೆಯ ಸಿಪ್ಪುಗಳೋಳ್ತೀವಿ ಮಧುಮಂತ್ರಗಳೆಮ್ಮಂತ್ರಿಸಿ ನೆಲದೋಳು ಎರೆದು ತಲೆಯೋಳು ತಳೆದು ಕಳ್ಳುಳ್ ಬೊಟ್ಟನಿ ಇಟ್ಟುಕೊಂಡು ಕೆಲದರ್ಗೆಲ್ಲಂ ಬೊಟ್ಟಿಟ್ಟು ಕಿರಿಯರು ಪಿರಿಯರು ಅರಿದು ಪಡಮಟ್ಟು ಧರ್ಮಗಳ್ ಗುಡಿ ಧರ್ಮಗಳ್ ಕುಡಿವರ್ಗೆಲ್ಲಂ ಮೀಸಲ್ಗಳಂ ಮೀಸಲ್ಗಳ ನೆರೆದು ಪೊನ್ನ ಬೆಳ್ಳಿಯ ಸಿಪ್ಪುಗಳೊಳು ಕಿರಿ ಕಿರಿದನ್ ಎರೆದು ಕುಡಿ ಬಿದಿರ ಕುಡಿಯ ಮಾವಿನ ಮಿಡಿಯ ಮಾರುದಿನ ಮೆಣಸುಗಡಲೆಯ ಪುಡಿಯೊಳವಡಿಸಿ ದಲ್ಲವಣ್ಣಿಗೆಯ ಚಕ್ಕಣಂಗಳಂ ಸವಿ ಸವಿದು. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಮತ್ತಂ ಅಲ್ಲಿ ಕೋಟಿ ಪೊಂಗೆ ಗಂಟೆಯ ಅಲುಗುವ ಕಿರುಕುಳ ಭುಜಂಗರುಮಂ ಸುಣ್ಣದ ಎಲೆಯ ಒತ್ತೆ ಇಟ್ಟು ಮದದಾನಯಂ ಮಾಣಿಕವಂ ಒತ್ತೆ ವಿಡಿಸಲ್ ಅಟ್ಟುವ ಚಿಕ್ಕ ಪೊರ್ಕುಳಿ ಭುಜಂಗರು ಮಂ ಕತ್ತುರಿ ಬಿಯಮಂ ಮೆರೆದು ಪೊಳಲ ಭುಜಂಗರ ಕತ್ತುರಿ ಬಿಯಮಂ ಮೆರೆದು ಕತ್ತುರಿಯೊಳು ಪೂಳ್ದು ಕತ್ತುರಿ ಮಿಗದೆ ಅಂತಿರ್ಪ ಕತ್ತುರಿ ಭುಜಂಗರಮಂ ನೋಡಿ ಪೊಳಲ ಭುಜಂಗರ ಬೀಯದ ಅಳವಿಗೆ ಮನದೊಳು ಮೆಚ್ಚುತ್ತಂ ಬರ್ಪಾಂ ಒಂದೆಡೆಯೊಳ್ ಕಳ್ಳೊಳ್ ಅಮರ್ದಿನೊಳಂ ಪುಟ್ಟಿದ ಪೆಂಡಿರಂತೆ ಸೊಗೈಸುವ ಪಲರು ಒಳ್ವೆಂಡಿರು ಒಂದು ಎಡೆಯೊಳು ಇರ್ದು ಕಾಮದೇವನೆಂಬ ಬಳಮರ್ದು ಕಾರಣ ಮಾಡಿದ ಮರ್ದಿನಂತೆ ಬಳೆದು ದಳಂಬಳೆದು ಮುನ್ನೂರ ಅರವತ್ತು ಜಾತಿಯ ಕಳುಗಳು ಮುಂದಿಟ್ಟು ಮಧು ಮಂತ್ರದಿಂ ಮಧುದೇವತೆಗಳಂ ಅರ್ಚಿಸಿ ಪೊನ್ನ ಬೆಳ್ಳಿಯ ಪದ್ಮರಾಗದ ಪಚ್ಚೆಯ ಗಿಳಿಯ ಕೋಗಿಲೆಯ ಕೊಂಚೆಯ ಅಂಚೆಯ ಕುಂತಳಿಕೆಯ ಮಾಳಿಕೆಯ ಸಿಪ್ಪುಗಳೊಳ್ ತೀವಿ ಮಧುಮಂತ್ರಗಳಿಂ ಮಂತ್ರಿಸಿ ನೆಲದೊಳು ಎರೆದು ತಲೆಯೊಳು ತಳಿದು ಕಳ್ಳೊಳು ಬೊಟ್ಟ ಇಟ್ಟುಕೊಂಡು ಕೆಲದರ್ಗೆಲ್ಲಂ ಬೊಟ್ಟಿಟ್ಟು ಕಿರಿಯರ್ ಪಿರಿಯರ್ ಅರಿದು ಪೊಳಮಟ್ಟು ಧರ್ಮಗಳು ಗುಡಿಗೆ ಧರ್ಮ ಕಳ್ ಕುಡಿವರ್ಗೆಲ್ಲಂ.
ಮೀಸಲು ಕುಡಿಯ ಮಾವಿನ ಮಿಡಿಯ ಮಾರುದಿನ ಮೆಣಸುಗಡೆಯಲ ಪುಡಿಯೊಳು ಅಳವಡಿಸಿ ದ ಅಲ್ಲವಣ್ಣಿಗೆಯ ಚಕ್ಕಣಗಳಂ ಸವಿದು ಸವಿದು. ಅಂದರೆ ಇಲ್ಲಿ ಇನ್ನಷ್ಟು ಈ ವೇಷವಾಟಿಕೆಯ ವಿವರಗಳನ್ನು ಕೊಡ್ತಾನೆ. ಏನಂತೆ, ಮತ್ತಮ್ಮಲ್ಲಿ ಕೋಟಿ ಪಂಗೆ ಗಂಟೆಯಲಗುವ, ಅಂದರೆ ಕೋಟಿ ಹೊನ್ನುಗಳನ್ನು ಕೊಟ್ಟು ವೇಶ್ಯೆಯ ಮನೆಯ ಗಂಟೆಯನ್ನು ಬಡೀತಿದ್ದಂತಹ ಕಿರುಕುಳ ಭುಜಂಗರು ಅಂತ ಒಂದು ವರ್ಣನೆ ಬರ್ತದೆ. ಅಂದರೆ ಹಿಂದೆ ಈ ವೇಶ್ಯರ ಮನೆಗೆ ಹೋದ ಹೋಗಿ ಹೋಗಿದಾಗ ಆ ಮನೆಯ ಮುಂದೆ ಒಂದು ಗಂಟೆ ಇರ್ತಿತ್ತಂತೆ. ಯಾರು ಗಿರಾಕಿಗಳು ಬರ್ತಾರಲ್ಲ ಅವರು ಈ ಗಂಟೆಯನ್ನು ಬಡಿಬೇಕು. ಹಾಗೆ ಒಂದು ಕಡೆಗೆ ಮತ್ತಮ್ಮಲ್ಲಿ ಕೋಟಿ ಪೊಂಗೆ ಗಂಟೆಯಲಗುವ ಕಿರುಕುಳ ಭುಜಂಗರು ಮಮ್. ಕಿರುಕುಳ ಅಂದರೆ ಸಣ್ಣ, ಸಾಮಾನ್ಯ ಅಂತ ಅರ್ಥ. ಅಂದರೆ ಕೋಟಿ ಹೊನ್ನನ್ನು ಕೊಟ್ಟು ವೇಶ್ಯೆಯ ಮನೆಯ ಮುಂದೆ ಇರುವ ಗಂಟೆಯನ್ನು ಬಾರಿಸುವಂತಹ ಕಿರುಕುಳ ಭುಜಂಗರು. ಅಂದರೆ ಅನೇಕ ರೀತಿಯ ವೇ ವಿಟರನ್ನು Pampa ಇಲ್ಲಿ ಹೆಸರಿಸ್ತಾನೆ. ಕಿರುಕುಳ ಭುಜಂಗರು ಎನ್ನುವರು ಒಂದು, ಅವರು ಕೋಟಿ ಹೊನ್ನುಗಳನ್ನು ಕೊಡ್ತಿದ್ರಂತೆ. ಮತ್ತು ಸುಣ್ಣದ ಎಲೆಯನ್ನು ಒತ್ತೆ ಇಟ್ಟು ಮದದಾನೆಯು ಮಾಣಿಕವನ್ನು ಒತ್ತೆ ಇಡಿಸಲಟ್ಟುವ ಚಿಕ್ಕ ಪೊರ್ಕುಳಿ ಭುಜಂಗರು. ಇನ್ನು ಕೆಲವರು ಚಿಕ್ಕ ಪೊರ್ಕುಳಿ ಭುಜಂಗರು ಅಂತಿದ್ರಂತೆ. ಅವರು ಸುಣ್ಣದ ಅಂದರೆ ವಿ ಸುಣ್ಣವನ್ನು ಹಚ್ಚಿದ ವೀಳ್ಯದೆಲೆಯನ್ನು ಒತ್ತೆಯಾಗಿ ಇಡುವವರು. ಮತ್ತು ಅವರು ಮದಿಸಿದ ಆನೆಯನ್ನು ಮತ್ತು ಮಾಣಿಕ್ಯವನ್ನು ಕೂಡ ಒತ್ತೆ ಇಟ್ಟು ಒಬ್ಬರನ್ನು ಕಳಿಸ್ತಿದ್ರಂತೆ. ಅಂದರೆ ನಾನು ಬರ್ತೀನಿ ಅಂತ ಹೇಳಿ ಬಾ ಅಂತ ಒತ್ತೆ ಇಟ್ಟು ಮಾಣಿಕಂ ಒತ್ತೆ ಇಡಿಸಲು ಅಟ್ಟುವ ಒಬ್ಬರನ್ನ ಆಳನ್ನು ಕಳಿಸ್ತಿದ್ದಂತೆ. ಅವ್ರನ್ನ ಚಿಕ್ಕ ಪೊರ್ಕುಳಿ ಭುಜಂಗರು ಅಂತ ಹೇಳ್ತಿದ್ದಾರೆ. ಇನ್ನು ಕತ್ತುರಿ ಬೇಯವು ಮೆರೆದು ಕತ್ತರಿಯೋಳು ಪುಳಿದು ಕತ್ತುರಿ ಮಿಗದಂತಿರುವ ಕತ್ತುರಿ ಭುಜಂಗರು. ಇನ್ನು ಕೆಲವರು ಇದ್ದಾರಂತೆ, ಅವರು ಕಸ್ತೂರಿ ಭುಜಂಗರು ಅಥವಾ ಕಸ್ತೂರಿ ವಿಟರು ಅಂತ ಹೇಳ್ತಾರೆ. ಇವರು ಕಸ್ತೂರಿಯ ಮಾರಾಟ ಮಾಡಿ ಕಸ್ತೂರಿಯನ್ನಲ್ಲೇ ಲೇಪಿಸಿಕೊಂಡು ಕಸ್ತೂರಿ ಮೃಗದ ಹಾಗೆ ಇದ್ರಂತೆ. ಅವ್ರನ್ನ ಕಸ್ತೂರಿ ಭುಜಂಗರು ಅಂತ ಹೇಳ್ತಿದ್ರು, ಕಸ್ತೂರಿ ವಿಟರು. ನೋಡಿ ಪೊಳಲ ಭುಜಂಗರ ಬಿಯದ ಅಳವಗೆ ಮನದೊಳು ಮೆಚ್ಚುತಂ. ಹೀಗೆ ನಾಡಿನಲ್ಲಿರುವಂತಹ ಇವರನ್ನ ಪೊಳಲ ಭುಜಂಗರು, ಪಟ್ಟಣದ ವಿಟರನ್ನ ಅವರ ವ್ಯಾಪಾರಕ್ಕೆ, ಅವರ ಖರ್ಚಿಗೆ, ಬಿಯದ ಅಳವಿಗೆ ಮನದೊಳು ಮೆಚ್ಚುತ್ತಂ, ಅವರು ಖರ್ಚು ಮಾಡುವ ರೀತಿಗೆ ಮನಸ್ಸಿನಲ್ಲಿ ಅರಿಕೇಸರಿ ಮೆಚ್ಚಿದನಂತೆ. ಬರ್ಪಂ ಹಾಗೆ ಬಂದ. ಒಂದೆಡೆಯೋಳ್ ಕಳ್ಳೊಳಂ ಅಮೃತದಲ್ಲೂ ಪುಟ್ಟಿದ ಪೆಂಡಿರಂತೆ. ಒಂದು ಕಡೆಯಲ್ಲಿ ಕಳ್ಳಿನಲ್ಲಿಯೋ ಅಥವಾ ಅಮೃತದಲ್ಲಿಯೋ ಹುಟ್ಟಿದರೋ ಇವರು, ಅಂದರೆ ಲಕ್ಷ್ಮಿ ಹುಟ್ಟಿದಾಗ ಹುಟ್ಟಿದರೋ ಎನ್ನುವ ಹಾಗೆ ಅಷ್ಟು ಸೊಗೈಸುವ ಸುಂದರವಾಗಿರುವ ಪಲರು ಒಳ್ವೆಂಡಿರು ಒಂದೆಡೆಯೊಳಿದ್ದು, ಹಲವರು ಸುಂದರವಾದಂತಹ ಸ್ತ್ರೀಯರು ಒಂದು ಕಡೆಯಲ್ಲಿದ್ದು, ಕಾಮದೇವನೆಂಬ ಬಳಮರ್ದುಕಾರನ ಮಾಡಿದ ಮರ್ದಿನಂತೆ. ಕಾಮದೇವನು ಎನ್ನುವಂತಹ ಸೈನ್ಯದಲ್ಲಿ ಅಂದರೆ ತುಪಾಕಿಗೆ ಮದ್ದು ಹಾಕುವನು ಎನ್ನುವುದು ಇದಕ್ಕೆ ಅರ್ಥ. ಬಳಮರ್ದುಕಾರ ತುಪಾಕಿಗೆ ಅಂದರೆ ಆ ಕಾಲಕ್ಕೆ ತುಪಾಕಿ ಬಹುಶಃ ನಮ್ಮ ಸೈನ್ಯದಲ್ಲಿ ಭಾರತದಲ್ಲಿ ಇತ್ತು ಅಂತ ಅನ್ನಿಸ್ತದೆ, ಅಥವಾ ಹತ್ತನೇ ಶತಮಾನಕ್ಕೆ ಕನ್ನಡಿಗರು ಅದನ್ನು ಬಳಸ್ತಿದ್ರು. ಕಾಮದೇವನೆಂಬ ಬಳಮರ್ದುಕಾರ ತುಪಾಕಿಗೆ ಮದ್ದು ಹಾಕುವನು ಅಂತ.
ಅವನು ಮಾಡಿದ ಮದ್ದಿನಂತೆ, ಅವನು ಮಾಡಿದ ಮದ್ದಿನ ಹಾಗೆ ಬಳೆದು ಬೆಳೆದು ದಳಂಬಳೆದು ಅಂದರೆ ವೃದ್ಧಿಯಾಗಿ ಅಷ್ಟು ತಿಂದು ಕೊಬ್ಬಿದ ಮುನ್ನೂರ ಅರವತ್ತು ಜಾತಿಯ ಕಳುಗಳ ಮುಂದಿಟ್ಟು ಹೀಗೆ ಅಂದರೆ ಮದ್ದು ಕಾಮದೇವನು ಮಾಡಿದ ಮದ್ದಿನ ಹಾಗೆ ವೃದ್ಧಿಯಾಗಿ ಇರುವ, ಅಂದರೆ ಆ ಥರ ಏನು ಒಂಥರ ಅಮಲು ಏರಿಸುವ ಮುನ್ನೂರ ಅರವತ್ತು ಜಾತಿಯ ಕಳ್ಳುಗಳ ಮುಂದಿಟ್ಟು, ಅಂದರೆ ಜಾ ಕಳ್ಳುಗಳಲ್ಲಿಯೇ ಮುನ್ನೂರ ಅರವತ್ತು ಜಾತಿಗಳಿದ್ದುವಂತೆ ಅಂಥ ಕಳ್ಳುಗಳನ್ನೆಲ್ಲ ಒಂದು ಕಡೆ, ಕಳ್ಳು ಅಂದರೆ ಸೇಂದಿಯನ್ನು ಒಂದು ಕಡೆ ಇಟ್ಟು ಮಧುಮಂತ್ರದಿ ಆ ಅಂದರೆ ಈ ಕಳ್ಳು ಕುಡಿಯೋದಕ್ಕೆ ಮುಂದೆ ಕೆಲವು ಆಚರಣೆಗಳಿದ್ದವು ಅಂತ ಎನ್ನುವುದನ್ನು ಇಲ್ಲಿ Pampa ಹೇಳ್ತಾನೆ. ಮಧುಮಂತ್ರದಿ ಮಧುದೇವತೆಗಳನ್ನು ಅರ್ಚಿಸಿ, ಅದಕ್ಕೆ ಅದು ಕಳ್ಳು ಕುಡಿಯೋದಕ್ಕೆ ಸಾಮಾನ್ಯ ಅಂದರೆ ಕುಡುಕರನ್ನು ಈಗ ಹೇಳ್ತಾರಲ್ಲ, ನಾವು ಕುಡುಕರನ್ನು ಹೀಯಾಳಿಸಬೇಡಿ, ನಮಗೆ ನಮ್ಮದೇ ಆದಂಥ ಒಂದು ಘನತೆ ಇದೆ ಅಂತ. ಹೀಗೆ ಕುಡಿಯುವುದಕ್ಕೂ ಕೆಲವು ಆಚರಣೆಗಳಿದ್ದಾವೆ ಅಂತ Pampa ಹೇಳ್ತಾನೆ. ಸುಮ್ಮನೆ ಸಿಕ್ಕಿದಾಗೆ ಕುಡಿಯೋದಲ್ಲ, ಅದಕ್ಕೇನು ಮಾಡಬೇಕು, ಮಧುಮಂತ್ರದಿ ಮಧುದೇವತೆಗಳನ್ನು ಅರ್ಚಿಸಬೇಕು ಕುಡಿಯೋರು. ಅಂದರೆ ಕುಡುಕರು ಇದನ್ನು ಮಾಡ್ತಿದ್ರಂತೆ, ಅವರಿಗೆ ಆ ಮಂತ್ರಗಳೆಲ್ಲ ಗೊತ್ತಿತ್ತು. ಆಮೇಲೆ ಪೊನ್ನ ಬೆಳ್ಳಿಯ ಪದ್ಮರಾಗದ ಪಚ್ಚೆಯ ಗಿಳಿಯ ಕೋಗಿಲೆಯ ಕೊಂಚೆಯ ಅಂಚೆಯ ಕುಂತಳಿಕೆಯ ಮೊಳಕೆಯ, ಇನ್ನು ಅವರು ಕುಡಿತಿರುವಂತಹ ಅಂದರೆ ಈ ಕಳ್ಳು ಕುಡಿಯುವಂತಹ ಲೋಟಗಳು ಹೇಗಿದ್ದವು ಅಂತಂದರೆ ಅದು ಹೊನ್ನಿಂದು, ಬೆಳ್ಳಿದು, ಪದ್ಮರಾಗದು, ಪಚ್ಚೆದು, ಈ ಥರದ ನವರತ್ನಗಳಿಂದ ಮಾಡಿದಂತಹ ಕುಡಿಯುವಂತಹ ಲೋಟಗಳು. ಅವುಗಳು ಕೆಲವು ಗಿಳಿಯ, ಕೋಗಿಲೆಯ, ಕೊಂಚೆಯ, ಅಂಚೆಯ, ಕುಂತಳಿಕೆಯ, ಮಾಳಕೆಯ. ಕೆಲವು ಕೋಗಿಲೆಯ ಮೂತಿಯಾಗಿದ್ದವು, ಕೆಲವು ಕ್ರೌಂಚ ಪಕ್ಷಿಯ ಮೂ ಮೂತಿಯಾಗೆ, ಕೆಲವು ಹಂಸದ ಮೂತಿಯಾಗೆ, ಕೆಲವು ಕುಂತಳಿಕೆ, ಅದೊಂದು ಹಕ್ಕಿ ಅದರ ಮೂತಿಯಾಗೆ, ಕುಂತಳಿಕೆ ಮಾಳಿಕೆಯ ಸಿಪ್ಪುಗಳು. ಆ ಇಲ್ಲಿ ಸಿಪ್ಪು ಅಂತೇಳಿ ಚಿಪ್ಪು ಅಂದರೆ ನಾವು ಈಗ ಕರಟಕ ಕರ ಕರಟ, ಈಗ ತೆಂಗಿನಕಾಯಿಯನ್ನು ಒಡೆದಾಗ ಎರಡು ಭಾಗ ಆಗ್ತಾರೆ, ಅದನ್ನು ಕರಟ ಅಂತ ಹೇಳಿದೆ. ಆ ಥರದ ಹಿಂದೆ ಕಳ್ಳನ್ನು ಈ ಥರದ ಕರಟದಲ್ಲಿ ಕುಡಿಯುವಂಥ ಒಂದು ಕ್ರಮ ಕೂಡ ಇತ್ತು. ಅಂದರೆ ತೆಂಗಿನ ಚಿಪ್ಪುಗಳಲ್ಲಿ ಕುಡಿತಿದ್ರು, ಆದರೆ ಅವುಗಳಿಗೆ ಅಲಂಕಾರ ಮಾಡ್ತಿದ್ರು. ಅವು ಹೇಗಿದ್ದವು, ಕೆಲವು ಕೋಗಿಲೆಯ ಮೂತಿಯಾಗಿ, ಕೆಲವು ಕ್ರೌಂಚ ಪಕ್ಷಿಯ ಮೂತಿಯಾಗಿ ಎಲ್ಲ ಇದ್ದುವಂತೆ. ಆ ಕುಂತಳಿಗೆ ಮಾಲಿಕೆ ಸಿಪ್ಪುಗಳು ತೀವಿ ಅವುಗಳು ತುಂಬಿಸಿ ಮಧುಮಂತ್ರ ಮಧುಮಂತ್ರಗಳಿಗೆ ಮಂತ್ರಿಸಿ ಮತ್ತೆ ಮಂತ್ರ ಹೇಳಿ. ಅಂದರೆ ಬ್ರಾಹ್ಮಣರು ಈಗ ಪೂಜೆ ಮಾಡುವಾಗ ಸತ್ಯನಾರಾಯಣ ಪೂಜೆಯೋ ಅಥವಾ ಯಾವುದೋ ಯಾಗ ಮಾಡುವಾಗ ಹೇಗೆ ಮಂತ್ರ ಮಾಡ್ತಾರಲ್ಲ, ಹಾಗೆ ಈ ಕಳ್ಳನ್ನು ಕೂಡ ಒಂದು ಏನು ಯಜ್ಞದ ಹಾಗೆ ಈ ಅದರ ಭಕ್ತರು, ಈ ಕುಡುಕರು ಮಾಡ್ತಿದ್ರಂತೆ. ಮಧುಮಂತ್ರಗಳಿಗೆ ಮಂತ್ರಿಸಿ ನೆಲದೊಳು ಎರೆದು ಅದನ್ನು ಸ್ವಲ್ಪ ನೆಲಕ್ಕೆ ಚಿಮುಕಿಸಿ, ಆಮೇಲೆ ತಲೆಯೊಳು ತಳೆದು ಸ್ವಲ್ಪ ತಲೆಯ ಮೇಲೆ ಸಿಂಪಡಿಸಿ, ಕಳ್ಳೊಳು ಬೊಟ್ಟನ್ನಿಟ್ಟುಕೊಂಡು, ಆಮೇಲೆ ಕಳ್ಳಿಗೆ ಬೆರಳನ್ನು ಅದ್ದಿ ಬೊಟ್ಟು ಇಟ್ಕೊಂಡು, ಮತ್ತು ಕೆಲವರಿಗೆಲ್ಲ ಕೆಲವರಿಗೆಲ್ಲ ಬೊಟ್ಟಿಟ್ಟು ಪಕ್ಕದಲ್ಲಿದ್ದವರಿಗೆಲ್ಲ ಅವರ ಹಣೆಗೆ ಬೊಟ್ಟು ಇಟ್ಟು, ಕಿರಿಯರು ಪಿರಿಯರಿಗೆ ಅರಿದು ಪಡಮಟ್ಟು, ದೊಡ್ಡವರು ಸಣ್ಣವರು, ಸಣ್ಣವರು ದೊಡ್ಡವರಿಗೆ, ದೊಡ್ಡವರು ಅವರಿಗಿಂತ ದೊಡ್ಡವರಿಗೆ ಕುಡಿದಕ್ಕೆ ಮೊದಲು ಅವರ ಅವರಿಗೆ ನಮಸ್ಕಾರ ಮಾಡಿ ಪಡಮಟ್ಟು ಧರ್ಮಗಳು ಗುಡಿಯವರಿಗೆಲ್ಲ ಧರ್ಮವಾತ್ಮರಾಗಿ ಅಂದರೆ ಧರ್ಮದಿಂದ ಕಳ್ಳು ಕುಡಿಯುವವರಿಗೆಲ್ಲ ಮೀಸಲುಗಳನ್ನು ಎರೆದು, ಅಂದರೆ ಈಗಾಗಲೇ ಕುಡಿದು ಸ್ವರ್ಗಲೋಕವನ್ನು ಸೇರಿದಂಥವರಿಗೆಲ್ಲ ಮೀಸಲುಗಳನ್ನು ಇಟ್ಟು ಅವರಿಗೆಲ್ಲ ಒಂದು ಕಡೆಗೆ ಇಟ್ಟು ಪೊನ್ನ ಬೆಳ್ಳಿಯ ಸಿಪ್ಪುಗಳು ಕಿರಿದು ಕಿರಿದು ಎರೆದು ಆಮೇಲೆ ಹೊನ್ ಇದು ಚಿನ್ನದ ಮತ್ತು ಬೆಳ್ಳಿಯ ಚಿಪ್ ಕರಟದಲ್ಲಿ ಸ್ವಲ್ಪ ಸ್ವಲ್ಪನೇ ತುಂಬಿಸಿ ತುಂಬಿಸಿ ಮತ್ತು ಕುಡಿ ಬಿದಿರ ಕುಡಿಯ ಮಾವಿನ ಆಮೇಲೆ ಕಣಿ ಕಣಿಲೆ ಅಂದರೆ ಬಿದಿರಿನ ಎಳೆಯ ಬಿದಿರಿನ ಕುಡಿಯ ಆಮೇಲೆ ಮಾವಿನ ಮಿಡಿಯ ಅಂದರೆ ಬಿಡಿ ಇದು ಏನು ಮಾಡಿದು ಅಂದರೆ ಬಿದಿರಿಂದ ಮಾಡಿದಂತಹ ಅಂದರೆ ಕಣಿಲೆಯಿಂದ ಮಾಡಿದ ಮತ್ತು ಮಾವಿನ ಮಿಡುದಿನ ಮಾರುದಿನ. ಈ ಮಾರುದಿನ ಅಂದರೆ ಇದು ಇದು ಒಂದು ರೀತಿಯ ಏನು ಅಂತಂದರೆ ಒಂದು ತಿನ್ನುವಂಥ ಒಂದು ವಸ್ತು. ಮೆಣಸುಗಡಲೆಯ ಆಮೇಲೆ ಮೆಣಸು ಅಂದರೆ ಮೆಣಸು ಅಂತಂದರೆ ಕಾಳು ಮೆಣಸು, ಕಡಲೆಯ ಪುಡಿಯೊಳು ಅಳವಡಿಸಿದ ಅಲ್ಲವಣ್ಣಿಗೆಯ ಅಂದರೆ ಮಾವಿನ ಮಿಡಿ ಮತ್ತು ಮೆಣಸು ಕಡಲೆ ಅದರ ಜೊತೆಗೆ ಅದರ ಪುಡಿಯಲ್ಲಿ ಅಲ್ಲ ಅಲ್ಲ ಅಂದರೆ ಹಸಿಶುಂಠಿಯ ಚಕ್ಕಣಗಳಂ ಸವಿದು. ಚಕ್ಕಣ ಅಂತ ಹೇಳಿದ್ರೆ ಚೂಡ, ಅಂದರೆ ಬರೀ ಕುಡಿಲಿಕ್ಕೆ ಆಗೋದಿಲ್ಲಲ್ಲ, ಕುಡಿಯುವಾಗ ನಾವು ತಿನ್ನಲಿಕ್ಕೆ ಬೇಕಲ್ಲ ಚಕ್ಕಣ. ಅದನ್ನು ಈಗ ನಾವು ಬಹುಶಃ ಸ್ಪಷ್ಟವಾಗಿ ಹೇಳಿದ್ರೆ ಬಾರ್ ಬಾರ್ಬಿಕ್ಯೂ. ಈ ಬಾರ್ಬಿಕ್ಯೂ ಅನ್ನೋದು ಚಕ್ಕಣಕ್ಕೆ ಒಂದು ಒಳ್ಳೆಯ ಪದ, ಅಂದರೆ ನಂಜಿಕೊಳ್ಳುವಂಥ ವಸ್ತು. ಕುಡಿಯುವಾಗ ಸುಮ್ಮನೆ ಕುಡಿಯುವುದಿಲ್ಲ. ಹೀಗೆ ಚಕ್ಕಣಗಳ ಜೊತೆಗೆ ಅಥವಾ ಚೂಡದ ಜೊತೆಗೆ ಆ ಮಂತ್ರ ದೇವತೆಗಳನ್ನೆಲ್ಲ ಅಭಿವಂದಿಸಿ ಹಿರಿಯರಿಗೆಲ್ಲ ನಮಸ್ಕಾರ ಮಾಡಿ ಈಗಾಗಲೇ ಸಂದು ಹೋದವರಿಗೆಲ್ಲ ಅವರಿಗೆ ಮೀಸಲನ್ನು ಇಟ್ಟು ಬಹಳ ಶಾಸ್ತ್ರಬದ್ಧವಾಗಿ ಈ ಕುಡುಕರು ಈ ಶೇಂದಿಯನ್ನು ಕುಡಿಯುತ್ತಿದ್ದರು. ಇದೊಂದು ರೀತಿಯ ಸಾಂಸ್ಕೃತಿಕ ಆಚರಣೆ ಎನ್ನುವುದನ್ನು Pampa ಇಲ್ಲಿ ವರ್ಣಿಸ್ತಾನೆ.